ಎಲ್ಲರಿಗೂ
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗೈಸ್.
ಅಂದ್ರೆ ಲೈಕ್ ಕೊಟ್ಟಿರೋ ಬಾಗ್ನಾನ ಎರಡು ಕಾಯಿ ಕೊಡ್ತಾರಲ್ಲ, ಒಂದ್ ಕಾಯಿನ ಹೊಸ್ಲಿಗೆ ಹೊಡೆದು ಪೂಜೆ ಮಾಡ್ಬೇಕು. ಏನಾದ್ರೂ ತಪ್ಪಿದ್ರೆ ಹೇಳ್ಕೊಡಿ.
ಆ್ಯಂಡ್ ನಾವಿವಾಗ ಶಿವಕುಮಾರ್ ಮನೆಗೆ ಹೋಗ್ತಾ ಇದೀವಿ. ಅದಕ್ಕೂ ಮುಂಚೆ ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬಂದಿದ್ದಾರೆ. ಹಾಯ್ ಭಾವನಾ.
ನಾನು ಹೊಟ್ಟೆ ಹಸ್ಕೊಂಡಿದ್ದೀನಿ.
ಊಟಕ್ಕೆ ಹಾಕೋ ಟೈಮ ಮಗ ಇದು. ಊಟಕ್ಕೆ ಕರೆದಿದ್ದೀರಾ? 3:15.
ನಾನು 2 ಗಂಟೆ ಕರೆದಿದ್ದು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭ.
ಸೂರ್ಯ ಚಂದ್ರ ಕೈಯ ಬಳೆ. ನನ್ ಗಂಡನೂ ಕೊಟ್ರು.
ಲೇ, ನಾನು ಹೇಳ್ತಾಳೆ ಹೇಳ್ತಾಳ ಅಂತ ಅನ್ಕೋತಾ ಇದ್ದೆ. ಎರಡನೇ ಬಾಗಿನ ರೆಡಿ ಮೇಡಮ್, ಎಲ್ಲ ಮೂರನೇದು. Hi guys, Welcome back to Saga Stories.
Welcome back. And ಎಲ್ಲರಿಗೂ
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗೈಸ್. ಹ್ಯಾಪಿ ಗೌರಿ ಗಣೇಶ. ಹೆಂಗ್ ನಡೀತಾ ಇದೆ ಹಬ್ಬ ಎಲ್ಲ ನಿಮ್ಮ ಏರಿಯಾಲಿ? ಗೌರಿ ಗಣೇಶ ಆಮೇಲೆ ಗಣೇಶ ಎಲ್ಲ ಹೆಂಗ್ ಕೂರ್ಸಿದ್ದಾರೆ? ಫುಲ್ ಸೌಂಡ್ ಎಲ್ಲ ಜೋರಾಗಿದೆಯಾ?
ಯಾರ್ಯಾರ ಮನೇಲಿ ಗಣೇಶ ಗೌರಿ ಕೂರ್ಸಿದ್ದೀರಾ?
ಹಾ, ಸೊ ಹೆಂಗ್ ನಡೀತದೆ ಹಬ್ಬ ಎಲ್ಲ ಕಮೆಂಟ್ ಮಾಡಿ. ಆ್ಯಂಡ್ ಎಲ್ಲರಿಗೂ happy festival again.
Yes, and ಇವತ್ತು ಗೌರಿ ಹಬ್ಬ. ಈ ವ್ಲಾಗ್ ನೀವು ನಾಳೆ ನೋಡ್ತಾ ಇರ್ತೀರಾ. ನಾವು
ನಮಗೆ ಗೌರಿ ಹಬ್ಬ, ಗೌರಿ ಹಬ್ಬ ಆಚರಿಸ್ತಾ ಇದೀವಿ. ನೀವು ಗಣೇಶ ಹಬ್ಬ ಗಣೇಶ ಹಬ್ಬದ ದಿನ ನೋಡ್ತಾ ಇರ್ತೀರಾ.
ಮನೇಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಸೊ ಯಾರ್ಯಾರು ಹಂಗೆ ಹಂಗೆ ಹಬ್ಬ ಮಾಡ್ತೀರಿ ಎಲ್ಲ ಹೇಳಿ. ಆ್ಯಂಡ್ ನಾವಿವತ್ತು ಹೊಳೆನರಸೀಪುರ ಹೋಗ್ತಾ ಇದೀವಿ ಗೈಸ್.
ಎಸ್, ಅಂಡ್ ನಮ್ಮ ಅಪ್ಪನ ಮನೆಯಿಂದ ಬಂದಿರೋ ಬಾಗ್ನಾನೆಲ್ಲ ಪೂಜೆ ಮಾಡಿ, ಮನೆಗೆಲ್ಲ ಪೂಜೆ ಮಾಡಿ, ಆಮೇಲೆ
ಬಂದು ಬಾಗಿನ ಕೊಟ್ಟಿದ್ದಾರೆ. ಆ ವ್ಲಾಗ್ ನೋಡಿರ್ತೀರ ನೀವು. ಸೊ ಬಂದು ನೀಟಾಗಿ ಬಾಗಿನ ಕೊಟ್ಟು ಗೌರಿ ಹಬ್ಬಕ್ಕೆ ಬನ್ನಿ ಅಂತ ಕರೆದ್ಬಿಟ್ಟು ಹೋಗಿದ್ದಾರೆ. ಸೊ ಅದಕ್ಕೆ ನಾವು
ನಾವಿಲ್ಲಿ ಪೂಜೆ ಮುಗಿಸಿ ಊರಿಗೆ ಹೊರಡ್ತೀವಿ.
ಎಸ್.
ಅಂಡ್ ನಾವು ಪೂಜೆ ಹೆಂಗ್ ಮಾಡ್ತೀವಿ ಅಂಡ್ ನಮ್ ಕಡೆ ಕೊಟ್ಟಿರೋ ಬಾಗ್ನಾನ ಹೊಸ್ಲತ್ರ ಇಟ್ಟು ಪೂಜೆ ಮಾಡ್ತಾರೆ, ಅದನ್ನೆಲ್ಲ ನಿಮಗೆ ತೋರ್ಸೋಣ ಅಂತ ಈ ವ್ಲಾಗ್. ಗೈಸ್, ನನ್ನ ವಾಯ್ಸ್ ಸ್ವಲ್ಪ ಲೋ ಇದೆ.
ಯಾಕಂದ್ರೆ ಮೇಡಮ್ ಅವ್ರಿಗೆ ಶೀತ ಆಗಿದೆ, ಗಂಟ್ಲು ಡಮಾರ್ ಆಗಿದೆ.
ಹುಷಾರಿಲ್ಲ ನನ್ಗೆ.
ಸ್ವಲ್ಪ ಶೀತ ಆಗ್ಬಿಟ್ಟಿದೆ ಗೈಸ್ ಪಾಪ.
ಎಸ್, ಅದಕ್ಕೆ ಎಲ್ಲರೂ ದೃಷ್ಟಿ ತೆಗೀರಿ. ನಂಗೆ ದೃಷ್ಟಿ ಆದ್ರೂ ಶೀತ, ಕೆಮ್ಮು, ನೆಗಡಿ, ಜ್ವರ ಬರ್ತಾ ಇರುತ್ತೆ. ತುಂಬಾ ದಿನ ಆಗಿತ್ತು. ಲೈಕ್ ಮಂತ್ರಾಲಯ ಹೋಗ್ಬೇಕಾದ್ರೆ ನಾನು ಹುಷಾರ್ ತಪ್ಪಿದ್ದು. ನೆಕ್ಸ್ಟ್ ಇವಾಗೆ ಹುಷಾರ್ ತಪ್ತಾ ಇರೋದು.
ಇವಳಿಂದ ನಾನು ಹುಷಾರ್ ತಪ್ಪೆ ಅಂದರೆ ಸಾಕು. <laughs> ನಾನು ಇನ್ನೂ ಸ್ವಲ್ಪ ಚೆನ್ನಾಗಿದ್ದೀನಿ. ನಂಗೆ ಶೀತ ಆಗ್ಬಿಟ್ರಂತೂ ಯಪ್ಪ, ನಾನು ಒಂದು ವಾರ ರೆಸ್ಟ್ ಬೇಕು. ಶೀತದಲ್ಲೂ ಕಷ್ಟಪಟ್ಟು ಮಾತಾಡ್ತಾ ಇದ್ದಾಳೆ. ಸೊ ಪೂಜೆನೂ ಮಾಡ್ತಾ ಇದ್ದಾಳೆ. ಸೊ ಬನ್ನಿ ಪೂಜೆ ಮಾಡೋಣ. ಪೂಜೆಗೆ ದೇವ್ರ ಮನೆ ಎಲ್ಲ ರೆಡಿ ಇದೆ ಗೈಸ್. ಗಗನಾಗೆ ಕೊಟ್ಟಿರೋ ಬಾಗಿನ ಇಲ್ಲಿ ಇಟ್ಟಿದ್ದಾಳೆ. ಬಾಗಿನ ಇಟ್ಟು ಬಾಗಿನ ಮತ್ತು ದೇವ್ರ ಮನೆ ಎಲ್ಲ ಪೂಜೆ ಮಾಡಿ, ಕಳಸ ಪೂಜೆ ಮಾಡಿ ನಾವು ಹೊರಡಬೇಕು ಇವತ್ತು ಹೊಳೆನರಸೀಪುರಕ್ಕೆ. ಇದು ಹಣ್ಣು ಹಂಪಲ ಕೊಟ್ಟಿರೋ ಬಾಗಿನ ಗೈಸ್. ಇದನ್ನು ಹೊಸಲ ಮೇಲೆ ಇಟ್ಟು ಪೂಜೆ ಮಾಡ್ತಿದ್ದಾಳೆ.
ಅದೊಂದು ಕಾಯಿ ಹೊಡ್ಕೊಂಡ್ಬಂದು ಕೊಡಮ್ಮ. ಇದು ಗೈಸ್ ನನಗೂ ಫಸ್ಟ್ ಟೈಮ್, ಎಕ್ಸ್ಪೀರಿಯನ್ಸ್ ಇಲ್ಲ. ಆ್ಯಂಡ್ ನಾವು ಮೈಸೂರಲ್ಲಿ ಬೆಂಗಳೂರಲ್ಲಿ ಇದ್ದಿರೋದ್ರಿಂದ ನಮ್ಮ ಮಮ್ಮಿನೂ ಈ ಥರ ಮಾಡ್ತಿರ್ಲಿಲ್ಲ. ಆ್ಯಂಡ್ ಇವಾಗ ಅವರು ಅಂದರೆ ಕಲ್ತ್ಕೊಂಡು ನನಗೂ ಹೇಳ್ಕೊಟ್ಟಿರೋದು. ಇವಾಗ ಅವರು ಮಾಡ್ತಾ ಇದ್ದಾರೆ. ಏನಂದರೆ ಲೈಕ್ ಕೊಟ್ಟಿರೋ ಬಾಗ್ನಾನ ಎರಡು ಕಾಯಿ ಕೊಡ್ತಾರಲ್ಲ, ಒಂದು ಕಾಯಿನ ಹೊಸ್ಲಿಗೆ ಹೊಡೆದು ಪೂಜೆ ಮಾಡಬೇಕಂತೆ. ಫಸ್ಟು ಹೊಸ್ಲಿಗೆ ಪೂಜೆ ಮಾಡಬೇಕು, ಆಮೇಲೆ ದೇವ್ರ ಮನೆ ಪೂಜೆ ಮಾಡಬೇಕು. ಸೊ ನನಗೂ ಫಸ್ಟ್ ಇಯರ್, ನಾನು ಎಲ್ಲ ತಂದು ಸಾಮಾನು ಇಟ್ಟು ಅವ್ರು ಕೊಟ್ಟಿರೋದನ್ನೆಲ್ಲ ಹೊಸ್ಲಿಗೆ ಪೂಜೆ ಮಾಡ್ತಾ ಇದ್ದೀನಿ.
ಫಸ್ಟ್ ಇಯರ್ ಪಾಪ, ಎಕ್ಸ್ಪೀರಿಯನ್ಸ್ ಇಲ್ಲ ಗೈಸ್.
ಏನಾದರೂ ತಪ್ಪಿದ್ರೆ ಹೇಳ್ಕೊಡಿ.
ಹೇಳ್ಕೊಡಿ, ನೆಕ್ಸ್ಟ್ ಇಯರ್ ಕರೆಕ್ಟ್ ಮಾಡ್ಕೋತೀವಿ.
ನನಗಂತೂ ಒಂದು ಪೈಸದ ಗೊತ್ತಿಲ್ಲ ಗೈಸ್ ಏನು ಇದ್ರ ಬಗ್ಗೆ. ಹಾಂ ಗೈಸ್, ಇವಾಗ ನಾವು ಹೊಳೆನರಸೀಪುರಕ್ಕೆ ಹೋಗಿ ರೆಡಿ ಆಗಾಯಿತು. ಪೂಜೆ ಎಲ್ಲ ಆಯಿತು ಗೈಸ್, ಪೂಜೆ ಎಲ್ಲ ಚೆನ್ನಾಗಿ ಮಾಡಿ ರೆಡಿ ಆಗಿದ್ದೀವಿ.
ಎಸ್.
ಮೇಡಮ್ ಅವ್ರು ಈಗ ಸೀರೆ ಉಟ್ಕೊಂಡಿದ್ದಾರೆ. ಆ್ಯಂಡ್ ನಾವಿವಾಗ ಶಿವಕುಮಾರ್ ಮನೆಗೆ ಹೋಗ್ತಾಯಿದ್ದೀವಿ.
ಅವ್ರ ಮನೇಲಿ ಪೂಜೆ ಮಾಡ್ತಾರೆ ಇದು. ಸೊ
ಅಂದರೆ ಮುತ್ತೈದೆ ಪೂಜೆ ಮಾಡ್ತಾಯಿರಂತೆ. ಗಗನಾಗೆ ಫೋನ್ ಮಾಡಿ ಕರೆದಿದ್ದಾರೆ, ಬಾಬಾ ಮುತ್ತೈದೆ ನಮ್ಮ ಮನೆಗೆ ಅಂತ, ಅರ್ಶಿನ ಕುಂಕುಮ ತೊಗೊಂಡು ಹೋಗು ಅಂತ ಶಿವಕುಮಾರ್ ಕರೆದಿದ್ದಾನೆ. ಅಲ್ಲೇ ಊಟ, ಏನೋ ಹಬ್ಬದ ಊಟ ಅಂತೆ.
ಎಸ್, ಅಲ್ಲೇ ಊಟ ಮಾಡ್ಕೊಂಡು ನಾವು ಹೊರಡ್ಬೇಕು ಊರಿಗೆ. ಆನ್ the ವೇನೆ ಹೋಗ್ತಾ ಅವ್ರ ಮನೆ.
Holenarasipura ಹೋಗ್ತೀವಿ, ಊಟಗಳಿ ಆನ್ the way. So ಹಂಗೆ ಹೋಗ್ಬಿಟ್ಟು ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಮನೆಗೊಬ್ರು ಗೆಸ್ಟ್ ಬಂದಿದ್ದಾರೆ.
ಎಸ್,
ಹಾಯ್ ಭಾವನಾ. ಇವಳು ವರ್ಷಕ್ಕೊಂದ್ಸಲ ಮಾತ್ರ ನಮ್ಮ ಬ್ಲಾಗಲ್ಲಿ ಕಾಣಿಸ್ಕೊಳ್ಳೋದು.
ಈಗ ಒಂದು 3 ತಿಂಗಳ ಮುಂಚೆ ಕಾಣಿಸ್ಕೊಂಡಿದ್ದು.
ಕಾಣಿಸ್ಕೊಂಡಿದ್ಲು, ಇವಾಗ ಮತ್ತೆ ಕಾಣಿಸ್ಕೊಂಡಿದ್ದಾಳೆ. ಗೌರಿ ಹಬ್ಬಕ್ಕೆ ಬಂದಿದ್ದಾಳೆ ನಮ್ಮ ಮನೆಗೆ.
ಎಸ್, ನಾನು ಇಲ್ಲಿರಲ್ಲ ಅಂತ ಅವ್ರ ಮನೇಲಿ ಗಣೇಶ ಹಬ್ಬ ಮಾಡ್ತಾರೆ, ನಾನು ಇರಲ್ವಲ್ಲ, ಸೊ ಇವತ್ತು ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದಾಳೆ.
ಗಗನ ಅವರ ಬೆಸ್ಟ್ ಫ್ರೆಂಡ್.
ಎಸ್,
ಅವ್ರಿಗೆ ಈಗ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾಳೆ ಗಗನ.
ಮುಂದಿನ ವರ್ಷ ಗಣಪತಿ ಹಬ್ಬಕ್ಕೆ ನಿನ್ ಗಂಡನ ಕರ್ಕೊ ಬಾ, ಮದ್ವೆ ಆಗ್ಲಿ.
ಅಕ್ಕವರು ಆಶೀರ್ವಾದ ಮಾಡ್ತಾರೆ ನಿಮಗೆ. Bye Bhavana, see you next time.
ಯಾವ ತಿಂಗಳು ತನಕ ಇರ್ತೀಯ? ಭಾನುವಾರ ತನಕ ಇರ್ತೀಯಾ? Save.
Bye Gagana.
ಬಾಯ್.
ನಾ ಹೊಳೆನರಸೀಪುರಕ್ಕೆ ಹೋಗ್ತೀನಿ ಒಬ್ಬನೇ.
ಹುಷಾರು, ಹೋಗಿದ್ ಬಾ, ಇದ್ಬಿಟ್ ಬಾ ಆರಾಮಾಗಿ.
ಹೋಗಿದ್ದು ಬರ್ತೀನಿ ಆಯಿತಾ?
ಬಾಯ್.
ಬಿಟ್ಟೋದ್ರೆ ಹತ್ತು ಬಿಡ್ತಾಳೆ ಅಷ್ಟೇ,
ಬಾಯ್ ಬಾಯ್.
ತಪ್ಕೊಂಡು ಹತ್ಬಿಡಿ. ಗೈಸ್, ನಾವಿವಾಗಿದ್ದೀವಿ ಶಿವಕುಮಾರ್ ಅವ್ರ ಊರಲ್ಲಿ, the famous Shivakumar ಅವರ ಊರು ಊಟಗಳಿಯಲ್ಲಿದ್ದೀವಿ ನಾವು.
ಗೈಸ್, ಅದು ನಮ್ಮ ಮನೆ, ನಮ್ಮ ಏರಿಯಾ ಪಕ್ಕನೇ ಇರೋದು, ಆದ್ರೂ ಅದು ಊರು.
ಹೌದು, ಇನ್ನೊಂದು ಊರು ಊಟಗಳ್ಳಿ ಬಂದಿದ್ದೀವಿ. ಅವ್ರ ಮನೆಗೆ ಹೋಗೋಣ ಬನ್ನಿ.
2 ಗಂಟೆಲಿ ಫೋನ್ ಮಾಡಿದಾಗ ಟೈಮ್ ಆಯಿತು ಅಂತ ಎಗರಾಡ್ತಿದ್ದವನು. ಎಷ್ಟು ಮಗ ಟೈಮೀಗ?
ಲೋ, ನಮ್ಮ ಅತರ ಪತರ ಬಟ್ಟೆ ಗಿಟ್ಟೆಲ್ಲ ಜೋಡ್ಸ್ಕೊ ಬರ್ತೀನೋ.
ಏನು ಜೋಡಿಸಿರಲ್ಲ ಎಲ್ಲ ಅವಾಗ.
3:15 ಆಯಿತು. ನಾನು ಹೊಟ್ಟೆ ಹಸ್ಕೊಂಡಿದ್ದೀನಿ ನಡಿ.
ಊಟಕ್ಕೆ ಹಾಕೋ ಟೈಮ ಮಗ ಇದು. ಊಟಕ್ಕೆ ಕರೆದಿದ್ದೀರ 3:15.
ನಾನು 2 ಗಂಟೆ ಕರೆದಿದ್ದು, ನೀನು 3:15 ಬಂದವ ನೀನು.
ನೀನು ಫೋನ್ ಮಾಡ್ತೀಯಾ ಫೋನ್ ಮಾಡ್ತೀಯ ಅಂತ ಕಾಯ್ದು ಕಾಯ್ದು ಸಾಕಾಯ್ತು, ನೀನು ಫೋನೇ ಮಾಡಲಿಲ್ಲ.
ಎಲ್ಲ ಅಲ್ಲ ಕಣ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಕಾಯ್ತಾ ಇರ್ಬೇಕಿತ್ತು. ನಡ್ರಿ ಹೋಗೋಣ.
ಹಬ್ಬದ ಶುಭಾಶಯಗಳು ಶಿವಕುಮಾರ್.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಹಬ್ಬದ ಶುಭಾಶಯಗಳು, ಗೌರಿ ಹಬ್ಬದ ಶುಭಾಶಯಗಳು. ನಡ್ರಿ ಹೋಗೋಣ. ಏನಾಯ್ತು?
ಕುಣಿತಾ ಇದೆಯಲ್ಲೋ ಹುಬ್ಬಳ್ಳಿಯ ಶರದಾದಾಗ.
ಹುಬ್ಬಳ್ಳಿ ಅಲ್ಲ ಕಣ ಇದು, ಅದು ಯಾವುದು ಬೇರೆ.
ವೆಜ್ ಊಟ ಗೈಸ್, ಪ್ಯೂರ್ ವೆಜ್ ಊಟ.
ಪ್ಯೂರ್ ವೆಜ್.
ಹೂ ಒಬ್ಬಟ್ಟು
ಗೌರಿ ಹಬ್ಬದ ದಿವಸ ಪ್ಯೂರ್ ವೆಜ್ ಮಾಡ್ತೀನಿ. ಏನು ಮಾಡ್ತಾರೆ ಮಗ?
ವೆಜ್ ಮಗ ನೀನು, ವೆಜಿಟೇರಿಯನ್ ಬಿಡು ಮಗ, ನೀನು ವೆಜಿಟೇರಿಯನ್ ನೀನು.
ಹಾಂ.
ಶಿವಕುಮಾರ್ ಮನೆಯಲ್ಲಿ ಬಾಗಿನ ಮಡ್ಲಕ್ಕಿ ಕೊಡ್ತವ್ರೆ. ಬಳೆ, ಬ್ಲೌಸ್ ಪೀಸು, ಅಕ್ಕಿ, ಬೆಲ್ಲ, ಕಾಯಿ, ಬಾಳೆಹಣ್ಣು, ವೀಳ್ಯದೆಲೆ.
ಏನಮ್ಮ ಬಳೆ ಮೇಲೆ ಬಳೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನೀನು ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. ಹೊರಡದಾ?
ಎಸ್,
ನಾವೀಗ 80 ಕಿಲೋಮೀಟ್ರ್ ಹೋಗ್ಬೇಕು ಗೈಸ್. ಸೊ ಹೊರಡ್ತಾ ಇದ್ದೀವಿ
ಇಲ್ಲ, ಓಡಾಡ್ತಾನೆ ಇರ್ತೀರಲ್ಲ
ಗೈಸ್. ಇದು ನಾವು ಸತತವಾಗಿ 4ನೇ ವಾರ ಕಂಟಿನ್ಯೂಸ್ ಎಲ್ಲ ವಾರ ಆಚೆ ಹೋಗ್ತಾ ಇರೋದು. 4
ಎಲ್ಲ ವಾರ ವೀಕೆಂಡ್ ಹೋಗ್ತಿದ್ವಿ, ಈ ವಾರ ವೀಕ್ ಡೇಸ್ ಹೋಗ್ತಾ ಇದ್ವಿ.
ವೀಕ್ ಡೇಸೇ ಹೋಗ್ತಾ ಇದ್ದೀವಿ. ಸೊ ನಮಗೂ next week at least next ಮಂತಾರು break ಸಿಗುತ್ತೇನೋ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.
ಸುತ್ತಾಡ್ರಪ್ಪ.
ಎಸ್, ನೆಕ್ಸ್ಟ್ ಮಂತ್ ನಮಗೆ ಬ್ರೇಕು. ಯಾರು ಕರೆದ್ರು ಬರಲ್ಲ, ದಯವಿಟ್ಟು ಯಾರು ಕರಿಬೇಡಿ.
ನೋಡಿ, ನೆಕ್ಸ್ಟ್ ಮಂತ್ ಏನು ಹಬ್ಬ ಇಲ್ವಾ?
ಯಶಿಕುಮಾರ್ ಕರಿಬೇಡಿ ದಯವಿಟ್ಟು, ನಾ ಬರಲ್ಲ.
ಹಬ್ಬ ಇಲ್ವಾ ನೆಕ್ಸ್ಟ್ ಮಂತ್ ಏನು?
ಪಕ್ಷ ಇದೆಯಲ್ಲ ಸೆಪ್ಟೆಂಬರ್ 22 ಏನೋ.
ಅದೇ ಎಂಡಲ್ಲಿದೆ ಕರೆಕ್ಟಾಗಿ ಒಂದು ತಿಂಗಳು.
ಆ ಪಕ್ಷಕ್ಕೆ ನೀವೇ ಕರಿಬೇಕು. ಹಾಂ, ಪಕ್ಷಕ್ಕೆ ವೆಜ್ ಮಗ ನಾವು ಕರಿಯಲ್ಲ, ನಾನ್ ವೆಜ್ ನೀವು ಕರಿಬೇಕು.
ಕರೀತಾರೆ ಕರೀತಾರೆ, ದಯವಿಟ್ಟು ದಯವಿಟ್ಟು ಆಸೀನರಾಗಿ. ಬರೋದಾ? ಬಾಯ್.
ಸರಿ ಹೊರಡಿ.
ಬಾಯ್.
ಗಾಳಿ ಕೂಡ ಗಾನ ಹಾಕು ಗೆಳತಿನ, ನಾ ಹೇಗೆ ಮಾಡಬೇಕು ಕಾಣೆ ಗುಣಗಾನ. ನಕ್ಷತ್ರ ಕಾಲ್ಗೆಜ್ಜೆ ಮುತ್ತಂತೆ ಆಲಜ್ಜೆ, ತಾರೆ ನಾಗರ ಹೊಳೆಯ ನವಿಲು ಕುಣಿದಂಗೆ, ಪೂರ್ಣ ಚಂದ್ರ ಕೈಯ ಬಳೆ, ಅರ್ಧ ಚಂದ್ರ ಮುಂಗುರುಳೆ.
ನಕ್ಷತ್ರ ಕಾಲ್ ಗೆಜ್ಜೆ ಸೂರ್ಯ ಚಂದ್ರ ಕೈಯ ಬಳೆ. ಅಂಡ್ ಗೈಸ್, ಇದು ನಮ್ಮ ಸಾಗರ ಕಟ್ಟೆ. ನೀರ್ ನೋಡಿ ಎಷ್ಟು ತುಂಬಿದೆ. ಇಲ್ಲಿ ಹೋಗಕ್ಕೆ ಒಂಥರ ಖುಷಿ. ಮಳೆ ಕೂಡ ಬರ್ತಾ ಇದೆ, ಫುಲ್ ತುಂಬೋಗಿದೆ ನೀರು.
ನೀರು ನೆಕ್ಸ್ಟ್ ಲೆವೆಲ್. ಡ್ರೋನ್ ಶಾಟ್ಸ್ ಅಂತೂ ಸಕ್ಕತ್ತಾಗಿ ಕಾಣಿಸುತ್ತೆ
ಫುಲ್ ನೀರ್ ತುಂಬೋಗಿ ಆ ಕಡೆ ಜಮೀನ್ಗೆಲ್ಲ ಬಂದಿದೆ. ನೋಡಿ ಎಷ್ಟ್ ನೀರ್ ತುಂಬಿದೆ. ಇಲ್ಲೆಲ್ಲ ಏನ್ ಬ್ಯಾಕ್ ವಾಟರ್ಸ್ ತರ ಬರೋದ್ ತರ ಬರ್ತಾರೆ. ಇಲ್ಲಿ ಮರಗಳು ಕಾಣ್ತಿದ್ಯಲ್ಲ, ಅಲ್ಲೆಲ್ಲ ಬಂದ್ ಕುತ್ಕೋಬಹುದು. ಆದ್ರೆ ಇವಾಗ ಫುಲ್ ನೀರ್ ತುಂಬಿಟ್ಟಿದೆ, ಜಮೀನ್ಗೆಲ್ಲ ನುಗ್ಗಿದೆ ನೀರು, ಇಲ್ಲೆಲ್ಲ ಫುಲ್ ನೀರ್ ಬಂದಿದೆ.
ಗೈಸ್. ಸಾಕಾಯಿತು ಕಾರ್ ಓಡಿಸಿ. ಅಕ್ಕ ಅವರು ಮಲಗಿದ್ರು, ನಿದ್ದೆ ಮಾಡ್ತಾಯಿದ್ರು, ಹುಷಾರಿಲ್ವಲ್ಲ ಅದಕ್ಕೆ. ಈಗ ನೋಡಿ ಅಪ್ಪನ ಮನೆಗೆ ಬಂದವಳಲ್ಲ, ಫುಲ್ ಹಂಗೆ ಚಲ ಲಕ ಲಕ ಅಂತ ಬಂದ್ಬಿಡುತ್ತೆ ಇವಾಗ, ಜೋಶ್ ಬಂದ್ಬಿಡುತ್ತೆ ಇವಾಗ ಮೇಡಮ್ಗೆ.
ಹುಷಾರಿಲ್ಲ ಗೈಸ್ ನನ್ಗೆ,
ಮೂಗು ಸೋರ್ತಾ ಇದೆ ಗೈಸ್. ಸೊ ಹಿಂಗಂತ ಅವಳೆ, ಗಂಟು ನೋಯ್ತಾ ಇದೆ, ಮೂಗು ನೋಯ್ತಾ ಇದೆ.
ಗಂಟ್ಲು ನೋವ್ತಾ ಇದೆ. ಮಳೆ ಬರ್ತಾ ಇದೆ ಬಾಬಾ.
ಯಾರೂ ಇಲ್ಲ ಗೈಸ್ ಇದೆಲ್ಲ. ನಯನಕಾಶ್ ಅವ್ರೇನೂ ಬಂದಿಲ್ಲ, ಚಂದೂನು ಬರ್ತಾ ಇಲ್ಲ, ನಾವಿಬ್ಬರೇ ಅತಿಥಿಗಳು ಇವ್ರ ಮನೆಗೆ. ಅಲ್ಲಮ್ಮ ನಮಗೆ
ನೀವೇ ಯಾರಾದ್ರೂ ಬನ್ನಿ.
ಅಲ್ವಾ? ನೀವೇ ಯಾರು ಬನ್ನಿ. ಕೆ ಕೆ ಹೊಸೂರವ್ರು ನೋಡ್ತಾ ಇದ್ರೆ ಯಾರೋ ಒಬ್ರು ಸಿಗ್ತೀನಿ ಅಂತ ಹೇಳಿದ್ರಮ್ಮ, ಕಮೆಂಟ್ ಹಾಕಿದ್ರು. ಶ್ರೇಯಸ್ ಅಂತ ಕೆ ಕೆ ಹೊಸೂರವ್ರು ನೋಡ್ತಾರಲ್ಲ, ಬನ್ನಿ ಬ್ರೋ ಸಿಗೋಣ ಅಂತ ಕಮೆಂಟ್ ಹಾಕಿದ್ರು. ಸೊ ಬಂದಿದ್ದೀವಿ, ಬನ್ನಿ ಸಿಗೋಣ.
ಎಸ್,
ಗೈಸ್ ಒಂದು ಹೊಸ ಫೋಟೋಶೂಟ್ ಮಾಡಿಸಿದ್ದೀವಿ. ಇದೇ ಆ ಫೋಟೋಶೂಟ್, ರೆಟ್ರೋ ಸ್ಟೈಲ್ ಮಾಡಿಸಿದ್ದೀವಿ. ಫುಲ್ ನೋಡಬೇಕು ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಚೆಕ್ ಮಾಡಿ ಗೈಸ್.
ಫುಲ್ ನೋಡಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಆ್ಯಂಡ್ ವಿಡಿಯೋ ಚೆಕ್ ಮಾಡಿ.
ಮಿನಿ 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 ಹುಷಾರಿಲ್ಲ ನನಗೆ, ಮೂಗು ಕಟ್ಕೊಬಿಟ್ಟಿದೆ.
ಎಷ್ಟೊತ್ತಿ ಹೇಳ್ತೀಯಾ?
<laughs> ಪಾಪ ಎಷ್ಟು ಖರ್ಚು ಫಾಲ್ಟ್ ಮಾಡಿದೀವಿ ನೆನ್ನೆಯಿಂದ. Happy Gauri Ganesha from Saga Stories.
ಅಜ್ಜಿಗೆ ವಿಶ್ ಮಾಡಿದ್ರಾ ಗೈಸ್? ಇವತ್ತು ಗೌರಿ ಹಬ್ಬ. ನಮ್ಮ ಅಜ್ಜಿ ಹೆಸರು ಗೌರಮ್ಮ. ಗೌರಿ ಹಬ್ಬದ ದಿವಸ ಅವ್ರು ಹುಟ್ಟಿದ್ದು ಅಂತ ಅವ್ರಿಗೆ ಗೌರಮ್ಮ ಅಂತ ಇಟ್ಟಿದ್ದು.
ಆ್ಯಕ್ಚುಯಲ್ ಡೇಟ್ ಗೊತ್ತಿಲ್ಲ,
ಡೇಟ್ ಎಲ್ಲ ಗೊತ್ತಿಲ್ಲ. ಸೊ ಗೌರಿ ಹಬ್ಬದ ದಿವಸ ಹ್ಯಾಪಿ ಬರ್ತ್ಡೇ ಅಜ್ಜಿ ಅಂತ ವಿಶ್ ಮಾಡೋದು.
ಬರ್ತ್ಡೇ ಅಂತ ವಿಶ್ ಮಾಡೋದು. ಬೆಳಿಗ್ಗೆ ವಿಶ್ ಫೋನ್ ಮಾಡಿದ್ವಿ, ವಿಶ್ ಮಾಡಿದ್ವಿ ಇಬ್ರು.
ಇವತ್ತು ನಮ್ಮ ಅಜ್ಜಿ ಬರ್ತಡೆ, ಗೌರಮ್ಮ ಅಜ್ಜಿ ಬರ್ತಡೆ.
ಗೌರಿ ಹಬ್ಬ ಯಾವಾಗ ಬರುತ್ತೆ ಅವಾಗ ಗೌರಮ್ಮಜ್ಜಿ ಬರ್ತಾರೆ. ಗೈಸ್, ಬಾಗಿನಾಗೆ ಅಂತ ಒಂದು 5 kg fruits ಕೊಟ್ಟಿದ್ರು.
ನಮ್ಮಪ್ಪ ಒಂದಷ್ಟು ಕೆಜಿ ಫ್ರೂಟ್ಸ್ ಕೊಟ್ಟಿದ್ರು. ಆ ಫ್ರೂಟ್ಸ್ನ ಸಕ್ಸಸ್ಫುಲಿ ವಾಪಸ್ ಇಲ್ಲಿಗೆ ತಗೊಂಡಿದ್ದೀನಿ. ನಮ್ಮ ಮನೇಲೆಲ್ಲ ತಿನ್ನಕ್ಕೆ. ಸೊ ಇಲ್ಲಿಗೆ ಬಂದಿದ್ದೀವಿ.
ನಾವು ಹೋಗೋ ತನಕ ಅದು ಹುಳ ಆಗ್ಬಿಡುತ್ತೆ ಅಂತ ಇಲ್ಲಿಗೆ ತಗೊಂಬಂದು.
ಎಸ್, ಇಲ್ಲ ನಾಳೆ ಕಸ್ಟರ್ಡ್ ಮಾಡ್ತೀನಿ, ಸಚಿನ್ ಚೆನ್ನಾಗಿ ತಿನ್ಲಿ ಅಂತ.
ಯಾರು ಫ್ರೂಟ್ ಕಸ್ಟರ್ಡ್ ನೋಡಿ, ಅದಕ್ಕೆ ಕಸ್ಟರ್ಡ್ ಪೌಡ್ರ್ ತಂದ್ಬಿಟ್ಟಿದ್ವಿ. ಅಲ್ಲಿಂದನೇ ಪ್ಲ್ಯಾನಿಂಗ್, ಫುಲ್ ಪ್ಲ್ಯಾನಿಂಗ್ ಮಾಡ್ಕೊಂಬಿಟ್ಟಿದ್ದೀವಿ ನಾವು. ಗೈಸ್, ಇವಾಗ ಗಗನ್ ಅವರು ಒಂದು ಲಿಸ್ಟ್ ಹೇಳ್ತಾರೆ, ಅವರು ಹೀಗೆ ಯಾರ್ಯಾರು ಗೌರಿ ಹಬ್ಬಕ್ಕೆ ಬಳೆಗೆ ದುಡ್ಡು ಕೊಟ್ಟಿದ್ದಾರೆ ಅಂತ. ಫುಲ್ಲು ಇನ್ನು ಚಂದ ವಸೂಲಿ ಆಗಿದೆ ಅವ್ರಿಗೆ
ಏನಿಲ್ಲ, ಮದ್ವೆ ಆಗಿದ್ದೀನಲ್ಲ, ಹೊಸ ಮದ್ವೆ ಹೆಣ್ಣಲ್ವಾ, ಅದಕ್ಕೆ
ಹೊಸದಾಗಿ. ಅದಕ್ಕೆ ತುಂಬ ದುಡ್ಡು ಬಂದಿದೆ, ತುಂಬ ಬಾಗಿನ ಬಂದಿದೆ ಮೇಡಮ್ಗೆ.
ತುಂಬಾ ಬಂದಿಲ್ಲ. ಬಾಗಿಣ ಅಂತಾನೆ ನಮ್ಮ ಅಕ್ಕ ಫಸ್ಟ್ ಕೊಟ್ಟಿದ್ದು ಬಾಗಿಣ, ಇದಕ್ಕೆ ನಯನಕ್ಕ ಕೊಟ್ಟಿದ್ದು.
ಫಸ್ಟ್ ಕೊಟ್ಟಿದ್ದೆ ನಯನಕ.
ಅಪ್ಪ ಕೊಡ್ತಾರೆ, ನಮ್ಮ ಅಕ್ಕ ಅಣ್ಣನ ಸ್ಥಾನದಲ್ಲಿ ನಿಂತು ಕೊಡೋಣ ಅಂತ ನಮ್ಮ ಅಕ್ಕ ಸ್ಟಾರ್ಟ್ ಮಾಡಿ ಅವಳು ಕೊಟ್ಟಿದ್ದು. ಅವಳು ಸೀರೆ ತಗೋ ಅಂತ 2000 ರೂಪಾಯಿ ಕೊಟ್ಲು. ಆಮೇಲೆ ಬಂದು ಕೊಟ್ಟಿದ್ದು ನಮ್ಮ ಪಪ್ಪ, ಅವರು ಇಬ್ರಿಗೂ ಬಟ್ಟೆ ತಗೊಳ್ಳಿ ಅಂತ 10,000 ರೂಪಾಯಿ ಕೊಟ್ಟರು. ಆಮೇಲೆ ನಮ್ಮ ಆಂಟಿ ಕೊಟ್ಟರು ಬಳೆ ತಗೋ ಅಂತ. ಆಮೇಲೆ ಇನ್ಯಾರು ಕೊಟ್ರಮ್ಮ? ಉದಯ್ ಅವ್ರು ಕೊಟ್ಟರು ಬಳೆ ತಗೋ ಅಂತ. ಕೊಡೋದು ಮರ್ತೋಗಿದೆ ಅಂತ ಎಷ್ಟು ಚೆನ್ನಾಗಿ ಗಿಫ್ಟ್ ಥರ ಕಳ್ಸಿದ್ದಾರೆ, ನಂಗೆ ಇಷ್ಟ ಆಯಿತು. ತೋರಿಸ್ತೀನಿ ರೀ ಒಂದು ನಿಮಿಷ. ಫೋನ್ಪೇಲಿ ಉದಯ್ ಅವ್ರು ಕಳ್ಸಿದ್ರು 500 ರುಪೀಸ್ ಬಳೆ ತಗೋ ಅಂತ. ಸೊ ಈ ಥರ ಗಿಫ್ಟ್ ಥರನೇ ಕಳ್ಸಿದ್ದಾರೆ, ಈ ಥರ ಗಿಫ್ಟ್ ಥರನೇ ಕಳ್ಸಿದ್ದಾರೆ ನೋಡಿ. ನಂಗೆ ಖುಷಿ, ಬಳೆ ತಗೋ ಅಂತ ಗಿಫ್ಟ್.
ಬಳೆ ತಗೋ, Digital gift.
ಅವ್ರು ಮೈಸೂರಲ್ಲೇ ಇದ್ದು ನಾನು ಕೊಡೋದು ಮರ್ತ್ಬಿಟ್ಟೆ ಅಂತ ನೈಟ್ ಹೋದ ತಕ್ಷಣ ಅವ್ರು ಕಳ್ಸಿದ್ದಾರೆ. ಆಮೇಲೆ ಇಲ್ಲೇ ನೋಡ್ತೀನಿ, ಫೋನ್ಪೇಲೆ ಕಳ್ಸಿರೋರು ತುಂಬ ಜನ. ನಮ್ಮ ಆಂಟಿ ಕಳ್ಸಿದ್ದಾರೆ ಹೇಳಿದ್ನಲ್ಲ. ಆಮೇಲೆ ನನ್ನ ಕಸಿನ್ ಕುಶಲ್ ಕಳ್ಸಿದ್ದಾನೆ ಬಳೆ ತಗೋ ಅಂತ. ಆಮೇಲೆ ಇನ್ಯಾರು ಕೊಟ್ರಮ್ಮ? ಅಪ್ಪ ಕೊಟ್ಟರು ನನಗೆ ಬಳೆ ತಗೋ ಅಂತ. ಸಿದ್ದು ಅಣ್ಣ ಕೊಟ್ಟರು ಬಳೆ ತಗೋ ಅಂತ. ಅಪ್ಪ ಅಂದರೆ ಸಚಿನ್ ಅವರಪ್ಪ. ಆಮೇಲೆ ಸಿದ್ದು ಅಣ್ಣ ಕೊಟ್ಟರು. ಆಮೇಲೆ
ಶಿವಕುಮಾರ್ ಅವ್ರ ಮನೇಲಿ
ಶಿವಕುಮಾರ್ ಮನೇಲಿ ಅದು ನಂಗೆ ಇಷ್ಟ ಆಯಿತು. ಮೊಡ್ಲಕ್ಕಿ ಕೊಟ್ಟು ಅದಕ್ಕೆ ಅಕ್ಕಿ, ಬೆಲ್ಲ, ಕಾಯಿ, ಬ್ಲೌಸ್ ಪೀಸು, ಆಮೇಲೆ ಇಷ್ಟು ಚೆನ್ನಾಗಿರೋ ಬಳೆ, ಅದು ನನ್ನ ಸೈಜೇ, ಎಷ್ಟು ಚೆನ್ನಾಗಿ
2 4 ಗೊತ್ತಲ್ಲ ಶಿವಕುಮಾರ್ಗೆ, 2 4.
ನನ್ನ ಸೈಜ್ ಬಳೆ ಅಲ್ಲೇ ಹಾಕ್ಸಿದ್ರು, ಹಾಕೊಂಡ್ ಬಂದಿದ್ದೆ. ಈಗ ಪುನಃ ನಾಳೆ ಹಾಕೋತೀನಿ, ಅದಕ್ಕೆ ಬಿಚ್ಚಿಟ್ಟಿದ್ದೀನಿ. ಇದು 2 ಡಜನ್ ಬಳೆ ಕೊಟ್ಟು ಅವರು ದುಡ್ಡು ಕೊಟ್ಟರು. ಅದನ್ನ ಯಾಕೆ ದುಡ್ಡು ಕೊಟ್ಟರು ಅನ್ಕೊಂಡೆ. ಎಲೆ ಅಡಿಕೆ ಜೊತೆ
ಬಳೆ ಎಲ್ಲ ದುಡ್ಡು ಕೊಡೋದೇ ಬಳೆ ತೊಗೊಂಡ, ಬಳೆನೂ ಕೊಟ್ಟು ದುಡ್ಡು ಕೊಟ್ಟಿದ್ದಾರೆ.
ಬಳೆನೂ ಕೊಟ್ಟು, ಎಲೆ ಅಡಿಕೆ ಜೊತೆ ದುಡ್ಡು ಇಟ್ಟು ಕೊಟ್ಟರು.
ಸೊ ಮೇಡಮ್ ಫುಲ್ ಖುಷಿ. ಹೊಸ ಏನು ಮೊದಲನೇ ಗೌರಿ ಹಬ್ಬಕ್ಕೆ ಮದುವೆ ಆದಮೇಲೆ ಸಿಕ್ಕಾಪಟ್ಟೆ ಖುಷಿ. ಎಲ್ಲರೂ ತುಂಬ ಪ್ರೀತಿ ತೋರಿಸ್ತಾ ಇದ್ದಾರೆ.
ಎಸ್,
ತುಂಬ thanks. ಗಂಡನ ಸ್ಥಾನದಲ್ಲಿ ನನ್ನ ಕಡೆಯಿಂದ ತುಂಬ thanks.
ಹಾ, ನನ್ ಗಂಡನೂ ಕೊಟ್ರು. ಅದೇ
ಲೇ, ನಾನು ಹೇಳ್ತಾಳೆ ಹೇಳ್ತಾಳ ಅಂತ ಅನ್ಕೋತಾ ಇದ್ದೆ.
ನನ್ ಗಂಡನೂ ಕೊಟ್ರು,
ಗಂಡನ ಹತ್ರನೂ ವಸೂಲಿ ಆಗಿದೆ.
ಗೈಸ್, ಇದು ಅವ್ರು ಬಳೆ ತಗೋ ಬಳೆ ತಗೋ ಅಂತ ಕೊಟ್ಟಿದ್ದಾರೆ. ಅದನ್ನ ಅದ್ರಲ್ಲಿ ಬಳೆ ಅಂತೂ ತಗೊಳ್ಳಲ್ಲ, ಅದು ಹೋಗೋದೆಲ್ಲ ನನ್ನ ಬಟ್ಟೆಗೆ ಆಗುತ್ತೆ. Because ನನ್ನ ಹತ್ರ ಬಳೆ ಇಷ್ಟಿದಾವೆ. ನಂಗೆ ಬಳೆ ಅಂದ್ರೆ ತುಂಬಾ ಇಷ್ಟ. ಯಾವ್ದಾರ ಜಾತ್ರೆಗೆ ಹೋಗ್ಲಿ ಬಳೆ ತಗೋ, ಯಾವ್ದಾರ ದೇವಸ್ಥಾನಕ್ಕೆ ಹೋಗ್ಲಿ ಬಳೆ ತಗೋ, ಇಲ್ಲ ಯಾವ್ದಾರ ಮನೆಗೆ ಹೋಗ್ಲಿ ಅವ್ರು ನಂಗೆ ಬಳೆ ಕೊಡ್ತಾರೆ. ಹಂಗೆ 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 ನಾನು ಒಂದು 3 ಬಾಕ್ಸ್ ಅಷ್ಟು ಬಳೆಗಳನ್ನ ತುಂಬಿಟ್ಟಿದ್ದೀನಿ. ಕಲರ್ ಕಲರ್ ಬಳೆ. ಯಾವಾಗಲೂ ನಾನು ಸೀರೆ ಹಾಕಿದ್ರೆ ನನ್ನ ಕೈ ಖಾಲಿ ಇರಲ್ಲ. ಖಾಲಿ ಇರುತ್ತೆ ಅಂತ ಅಂದ್ರೆ ಆ ಕಲರ್ ಬಳೆ ಇರಲ್ಲ ಅಂತ ಹಾಕಿರಲ್ಲ ಅಷ್ಟೇ. ನಾನು ಬಳೆ ಯಾವಾಗಲೂ ಹಾಕಿರ್ತೀನಿ. ಮನೇಲಿದ್ದಾಗ ಅಷ್ಟೇ ಹಾಕಲ್ಲ, ಒಡೆದೋಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ ಅಂತ. ಅದು ಬಿಟ್ಟರೆ ಬಳೆಗಳಿದೆ. ನೀವೆಲ್ಲ ಕೊಟ್ಟಿರೋ ದುಡ್ಡಲ್ಲಿ ನಾನು ಏನು ತಗೋತೀನಿ, ಬಟ್ಟೆ ತಗೋತೀನಿ. <laughs> ಇಲ್ಲ ಏನಾದರೂ ಬೇಕಾಗಿರೋದು, ಮನೆಗೆ ಬೇಕಾಗಿರೋದು, ನನಗೆ ಬೇಕಾಗಿರೋದು, ನನ್ನ ಗಂಡಂಗೆ ಬೇಕಾಗಿರೋದನ್ನು ಕೊಡಿಸ್ತೀನಿ.
ಅಂದರೆ ಏನಾದ್ರು ಮನೆಗೆ ಬೇಕಾಗಿರೋದು ಏನಾದ್ರು ತಗೋತಾಳೆ, ಇರೋದೆಲ್ಲ ತಗೋತಾಳೆ.
ಬೇಜಾರು ಮಾಡ್ಕೋಬೇಡಮ್ಮ, ನಿಮಗೂ ಕೊಡಿಸ್ತೀನಿ.
ಕೊಡಿಸ್ತೀಯ ಕೊಡಿಸ್ತೀಯ. ಆ್ಯಂಡ್ ಇವಾಗ ಶರು ಇನ್ನೊಬ್ಬ ಅಣ್ಣ, ಇವರ ದೊಡ್ಡಪ್ಪನ ಮಗ, ಅವನು ಬಾಗಿನ ತರಕ್ಕೆ ತರ್ತೀನಿ ಅಂತ ಫೋನ್ ಮಾಡಿದ್ದೆ.
ಲಾಸ್ಟ್ ಬಾಗಿನ.
ಈಗ ಅವನು ಬರ್ತಿದ್ದಾನೆ.
ಎಸ್,
ಸೊ ಇಷ್ಟೊಂದು ಜನ ಕೊಟ್ಟಿದ್ದಾರೆ,
ಇಷ್ಟೆಲ್ಲ ಜನ ನಂಗೆ ಕೊಟ್ಟಿದ್ದಾರೆ ಬಳೆ ತಗೊಳ್ಳಿ ಅಂತ. ಮುಂದಿನ ವರ್ಷನೂ ಕೊಡಿ ದಯವಿಟ್ಟು.
<laughs> ಮರ್ತ್ಕೋಬೇಡಿ
ಮುಂದಿನ ವರ್ಷ ಆಮೇಲೆ ನಾನು ಹೊಸ ಮದುವೆ ಅಲ್ಲ ಅಂತ ಮರ್ತ್ಕೋಬೇಡಿ, ಮುಂದಿನ ವರ್ಷನೂ ಕೊಡಿ.
ಅಂತ.
ಜೋಕ್ಸ್, ಸುಮ್ಮನೆ ಜೋಕ್ ಮಾಡ್ತಾ ಇದ್ದೆ. ಯಾರ್ಯಾರೆಲ್ಲರೂ ನನಗೆ ಬಳೆ ತಗೋ ಅಂತ ದುಡ್ಡು ಕೊಟ್ಟಿದ್ದೀರಾ, ಬ್ಲೆಸ್ ಮಾಡಿದ್ದೀರಾ, ಆಶೀರ್ವಾದ ಮಾಡಿದ್ದೀರಾ, ತುಂಬ ಧನ್ಯವಾದಗಳು, ತುಂಬ thank you.
ಬಂದರು ಅಣ್ಣ ಬಂದರು, ಭಾವ ಬಂದರು.
ಬಾವಿ ಈಗ ನೀನ್ ಬಂದಿರೋದು ಅಲ್ಲಿಂದ ನಿನಗ್ ಸ್ವಾಗತ ಮಾಡ್ಬೇಕು ನಾವು.
ನಿಮಗೆ ಕಾಯ್ದು ಕಾಯ್ದು ನಾವು ನಿಮಗೆ ಸ್ವಾಗತಕ್ಕೂ.
ಬಾವ ಬಂದರು ಬಾವ ಬಂದರು ಅಂತ.
ಎರಡನೇ ಬಾಗಿನ ರೆಡಿ ಮೇಡಮ್. ಎಲ್ಲ ಮೂರನೇ ಬಾಗಿನ ಶರು ಅವರಿಂದ ಅರ್ಪಣ್.
Thank you.
ತಂಗಿ ಮತ್ತು ನಮ್ಮ ಬಾವರು ಖುಷಿ ಖುಷಿಯಾಗಿ ಮನೆಗೆ ಬನ್ನಿ.
ಅವರು ಖುಷಿ ಖುಷಿಯಾಗಿ.
ಬರ್ತೀವಿ.
ಇಲ್ಲಿ ಹಿಡ್ಕ ಅಷ್ಟೊಂದು ಕಷ್ಟ ಕೊಡ್ತೀಯಾ? ಇಲ್ಲಿ
ಅಣ್ಣವರು ಅವತ್ತೇ ಕೂಡ ಪ್ಲ್ಯಾನ್ ಇತ್ತು, ಫುಲ್ ಬ್ಯುಸಿ ಗೈಸ್.
ಶನಿವಾರ ಬರ್ಬೇಕು ಅನ್ಕೊಂಡಿದ್ದು, ಇವಾಗ ಬಂದು ಕೊಟ್ಟಿದ್ದೀನಿ.
ಬಂದಿಲ್ಲ, ಈಗ ಬಂದು ಕೊಡ್ತಾ ಇದ್ದಾರೆ.
ಆಕ್ಚುಲಿ ಅವಳಿದ್ದ ಜಾಗಕ್ಕೆ ಹೋಗಿ ಕೊಡ್ಬೇಕಾಗಿತ್ತು, ನಮ್ಮ ಮನೆಗೆ ಬಂದ್ಮೇಲೆ ಇಲ್ಲೇ ಕೊಟ್ಟಿದ್ದೀನಿ.
ಸರಿ, ಆಶೀರ್ವಾದ ಮಾಡಿ ಈಗ್ಲಾದ್ರು.
ಬೇಡ ಕಣವ,
ಏ ಮಾಡು ಗುರು.
ನೀನು ಚೆನ್ನಾಗಿರು ಸಾಕು.
ಆಶೀರ್ವಾದ ಮಾಡೋಷ್ಟು ನಮ್ಮಿಬ್ರದ್ದು.
ಗೈಸ್, ಲಾಸ್ಟ್ ಬಾಗಿನ.
ಲಾಸ್ಟ್ ಬಾಗಿನ, ಈ ವರ್ಷದ ಕೊನೆಯ ಬಾಗಿನ.
ಎಸ್.
ಈ ಸೀರೆ ಕೊಟ್ಬಿಟ್ಟು ಅನ್ಕೊಂಡೆ, ಪರವಾಗಿಲ್ಲ, ಯಾರು ಸೀರೆ ಕೊಟ್ಟಿರೋ, ನಿಂಗೆ ಸೀರೆ ಸಿಕ್ತು.
ರಚನಾ ಸೀರೆ ದೊಡ್ಡವನ ಹೋಗಿ ತರ್ತವೆ ಸೀರೆನ. ಕಲರ್ ಚೆನ್ನಾಗೈತೆ, ನಂಗೆ ಇಷ್ಟ ಆಯ್ತು. ಸೀರೆ ತೋರಿಸ್ತೀನಿ ಇಲ್ಲಿ ಗೈಸ್ ನಂದು.
ಬೇರೆಲ್ಲ ಸೀರೆ ಕೊಟ್ಟಿರಲಿಲ್ಲ, ಇವಳಿಗೊಂದು ಸೀರೆ ಸಿಕ್ತು. ಗೌರಿ ಹಬ್ಬಕ್ಕೆ ಇವಾಗ ಕಳೆ ಬಂತು.
ಎಸ್.
ಚೆನ್ನಾಗೈತೆ.
ಚೆನ್ನಾಯ್ತಲ್ಲ.
ಅದೇನು ಮೈಸೂರಿಂದ ತಂದಿದ್ದೇನಪ್ಪ ರಚನಕ.
ಅಣ್ಣಯ್ಯ ಹೃದಯವಂತ ಅಂತ ಸಾಂಗ್ ಆಡ್ಬೇಕು ನೀನೀಗ.
ಅಣ್ಣ ಏನ್ ತಂದೆ ಇಲ್ಲ ಇದ್ರಲ್ಲಿ, ಎಲ್ಲ ನಮ್ ದೊಡ್ಡವ ತಂದಿಟ್ಟಿರೋದು, ಹೋಗಿ ಇಸ್ಕೊಂಡ್ಬಂದು.
ಓ, ದುಡ್ಡು ಕೊಟ್ಟಿರೋದು ನಾನು, ಅವ್ರೇನು ಅವರೆಲ್ಲಾನು ತಂದಿಟ್ಟಿಲ್ಲ, ತಂದಿರೋದು ಅವರೇ, ಒಪ್ಕೋತೀನಿ, ತಂದಿರೋದು ಅವರೇನೆ.
ಅದೇ ಫಿನಾನ್ಸ್ ಮಿನಿಸ್ಟ್ರು, ಆಮೇಲೆ ತಂದಿರೋದೆಲ್ಲ ಅವರು.
ನನಗೆ ಅಷ್ಟೊಂದು ಟೈಮ್ ಇಲ್ಲ ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ತಗೊಬರೋ ಅಷ್ಟೆಲ್ಲ. ಅವ್ರು ತಂದಿಟ್ಟವ್ರೆ, ನಾನು ತಗೊಂಬಂದು ಕೊಟ್ಟೆ.
ಪ್ರೀತಿಯಿಂದ ತಂದು ಕೊಟ್ಟವ್ರೆ ಅಣ್ಣವ್ರು.
ಎಸ್.